ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋವೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಮುಂದುವರೆದ ಭಾಗದಲ್ಲಿ ಕೆಲವು ಭಯಾನಕ ಸತ್ಯ ಘಟನೆಗಳು. ಮೊದಲನೆಯದ್ದು ಅನ್ನದಲ್ಲಿ ಹಾವು. ಒಂದು ದಿವಸ ಚೇಲಸ ಅನ್ನುವ ಊರಿನಲ್ಲಿ ತ್ರಿಲೋಕಚಂದ್ರನೆಂಬ ವ್ಯಕ್ತಿ ತನ್ನ ವ್ಯವಹಾರದ ಕಾರಣ ನರ್ಮದ ಎಂಬ ಹಳ್ಳಿಗೆ ಬಂದನು. ರಾತ್ರಿಯಲ್ಲಿ ತನ್ನ ರೈತನ ಮನೆಯಲ್ಲಿ ಉಳಿದುಕೊಂಡನು. ಆ ರೈತನು ಸೇಠ ತ್ರಿಲೋಕಚಂದ್ರರಿಗೆ ಉತ್ತಮವಾದ ಊಟವನ್ನು ಹಾಕಿದನು. ಆ ಸಮಯದಲ್ಲಿ ಮನೆಯಲ್ಲಿ ನೀರು ಇರಲಿಲ್ಲ. ರೈತನು ಕತ್ತಲೆಯಲ್ಲಿ ಬೇಗ ಬೇಗನೆ ಬಾವಿಯಿಂದ ಒಂದು ದೊಡ್ಡ ಮಡಿಕೆಯಲ್ಲಿ ನೀರು ತಂದನು. ದುರದೃಷ್ಟದಿಂದ ಆ ಕೊಡದಲ್ಲಿ ಒಂದು ಸಣ್ಣ ಹಾವಿನ ಮರಿಯು ಬಂದಿತ್ತು. ರೈತನ ಹೆಂಡತಿ ನೀರನ್ನು ಶೋಧಿಸದೆ ಪಾತ್ರೆಯಲ್ಲಿ ಸುರಿಸಿದಳು ಹಾಗೂ ಒಲೆಯ ಮೇಲೆ ಇಟ್ಟಳು. ಹಾವು ಪಾತ್ರೆಯಲ್ಲಿತ್ತು. ಅದರೊಳಗೆ ಅಕ್ಕಿಯನ್ನು ಹಾಕಿದಳು. ಸ್ವಲ್ಪ ಸಮಯದ ನಂತರ ತ್ರಿಲೋಕಚಂದ್ರರು ಊಟಕ್ಕೆ ಕುಳಿತರು. ಮೊದಲನೇ ತುತ್ತಿನಲ್ಲಿಯೇ ಆ ಉದ್ದನೆಯ ಹಾವು ಅವನ ಕೈಗೆ ಬಂತು. ಅವನು ಚೀರಾಡಿದನು, ಅಯ್ಯೋ ಇದೇನು, ಇಲ್ಲಿ ನೋಡಿ ಹಾವು ಎಂದು ಚೀರಾಡಲು ಶುರು ಮಾಡಿದನು.
ತ್ರಿಲೋಕಚಂದ್ರರ ಕೈಕಾಲು ತಣ್ಣಗೆ ಆಯಿತು, ಎದೆ ನಡುಗಿತು. ಆ ದಿನದಿಂದ ಅವರು ರಾತ್ರಿ ಭೋಜನವನ್ನು ಮಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದರು. ಮತ್ತು ಜೈನ ಸಾಧುಗಳು ರಾತ್ರಿಯಲ್ಲಿ ಊಟ ನಿಷೇಧ ಮಾಡುವುದು ಸರಿಯಾಗಿದೆ, ಸಾರಗರ್ಭಿತವಾಗಿದೆ, ಧರ್ಮಮಯವೆಂದು ತಿಳಿದನು. ಎರಡನೆಯ ಘಟನೆ ಹೀಗಿವೆ. ಜೇಡದಿಂದ ಮೃತ್ಯು. ಮಧ್ಯಪ್ರದೇಶದಲ್ಲಿ ಸಾಗರ ಎಂಬ ನಗರ. ಅಲ್ಲಿ ಒಬ್ಬ ಹಕೀಮ ಇದ್ದನು. ಅವನ ಹೆಸರು ರಮದಯಾಲ ಎಂದಿತ್ತು. ಒಂದು ದಿವಸ ಅವನ ಹೆಂಡತಿ ಮಲಗಿದ್ದಳು. ರಾತ್ರಿಯಲ್ಲಿ ಸ್ವಲ್ಪ ಸಮಯದ ನಂತರ ಎದ್ದು ಮಂಚದ ಕೆಳಗೆ ಇಟ್ಟಿದ್ದ ಲೋಟೆಯನ್ನು ತೆಗೆದುಕೊಂಡು ನೀರನ್ನು ಕುಡಿದಳು. ದುರದೃಷ್ಟವಶವಾಗಿ ಅದರಲ್ಲಿ ಒಂದು ಜೇಡರ ಹುಳು ಬಿದ್ದಿತ್ತು. ನೀರಿನೊಂದಿಗೆ ಜೇಡವು ಅವಳ ಹೊಟ್ಟೆಗೆ ಸೇರಿತು. ಇದರಿಂದ ಸ್ವಲ್ಪ ಸಮಯದಲ್ಲೇ ಅವಳ ಶರೀರ ಉಬ್ಬಿ ದೊಡ್ಡದಾಯಿತು. ಅನೇಕ ಪ್ರಕಾರದ ಔಷಧಿಗಳನ್ನು ಕೊಡಲಾಯಿತು. ಆದರೆ ಏನೂ ಮಾಡಿದರೂ ಪ್ರಯೋಜನವಾಗಲಿಲ್ಲ. ಕೊನೆಗೂ 6 ತಿಂಗಳ ಕಾಲ ಬಹಳ ಕಷ್ಟವನ್ನು ಸಹನೆ ಮಾಡಿ ಅವಳು ಸತ್ತು ಹೋದಳು. ಪಾಪ ರಾಮದಯಾಳನು ಪಶ್ಚಾತ್ತಾಪ ಪಡುತ್ತಿದ್ದನು. ಅವನು ಮುಂದೆ ರಾತ್ರಿಯಲ್ಲಿ ಭೋಜನ ಮಾಡುವುದಿಲ್ಲ ಹಾಗೂ ನೀರನ್ನು ಕುಡಿಯುವುದಿಲ್ಲ ಎಂದು ನಿಶ್ಚಯ ಮಾಡಿಕೊಂಡನು. ಇನ್ನು ಉಳಿದ ಘಟನೆಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳಲಾಗುವುದು. ಎಲ್ಲರಿಗೂ ಜಯ ಜಿನೇಂದ್ರ.